SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಸಿದ್ದರಾಮಯ್ಯ ಅವರಿಗೆ ತಲೆ ಕೆಟ್ಟಿದ್ದು ಓಲೈಕೆ ರಾಜಕಾರಣ ಮಾಡುವುದನ್ನ ಬಿಟ್ಟು ದೇಶಭಕ್ತಿಯ ರಾಜಕಾರಣ ಮಾಡಬೇಕು, ಅದನ್ನ ಬಿಟ್ಟು ಮುಸ್ಲಿಂ ಸಮುದಾಯದ ಪರವಾಗಿ ರಾಜಕೀಯ ಮಾಡುತ್ತಿರುವುದು ಖಂಡನೀಯ. ಕಾಶ್ಮೀರದಲ್ಲಿ ನಡೆದ ಘಟನೆ ಸಿದ್ದರಾಮಯ್ಯರವರ ಕುಟುಂಬದವರಿಗೆ ಆಗಿದ್ರೆ ಸುಮ್ಮನೆ ಇರುತ್ತಿದ್ರ. ಸಿದ್ದರಾಮಯ್ಯ ಅವರು ಭಾರತದಲ್ಲೇ ಇರುವುದಕ್ಕೆ ಲಾಯಕ್ಕಿಲ್ಲ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರ ಗೌಡರವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇಂದು ಬಿಜೆಪಿಯ ಸೇವಾಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಶ್ಮೀರದಲ್ಲಿ ಉಗ್ರರ ದಾಳಿಯನ್ನು ಖಂಡಿಸಿ ಹಾಗೂ ಸಿದ್ದರಾಮಯ್ಯರವರು ಮುಸ್ಲಿಂ ಪರವಾಗಿ ಓಲೈಕೆ ರಾಜಕಾರಣ ಮಾಡುತ್ತಿರುವುದನ್ನ ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸಿದ್ದರಾಮಯ್ಯನವ್ರಿಗೆ ತಲೆ ಕೆಟ್ಟಿದೆ. ಅವರು ಏನಾಗಿದೆ, ಸಿದ್ದರಾಮಯ್ಯನವರು ಓಲೈಕೆ ರಾಜಕಾರಣ ಮಾಡಿ ನೂರ ಮೂವತ್ತಾರು ಸೀಟು ಗ್ಯಾರಂಟಿಗಳು ಕೊಟ್ಟು ಮುಸಲ್ಮಾನರಿಗೆ ಅವರಿಗೆ ಪಕ್ಷ ಕಾಂಗ್ರೆಸ್ ಪಕ್ಷನೇ ಮುಸಲ್ಮಾನರ ಪರ ಅಂತ ಹೇಳಿ ಮಾಡಿ ಇವತ್ತು ನೂರ ಮೂವತ್ತಾರು ಸೀಟ್ ಬಂದು ಭಾರತದಲ್ಲಿ ಕೇವಲ ಮೂರು ನಾಲ್ಕು ರಾಜ್ಯ ಮಾತ್ರ ಉಳಿದಿದೆ. ಅವರು ಭ್ರಮೆಯಲ್ಲಿದ್ದಾರೆ. ಈಗಾಗಲೇ ಕಾಂಗ್ರೆಸ್ಸನ್ನು ಕಿತ್ತು ಒಗಿಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಏನಾದರೂ ಮಾಡಿ ಓಲೈಕೆ ಮಾಡಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರು ಈ ಮಟ್ಟಿಗೆ ಓಲೈಕೆ ಮಾಡ್ತಾರೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರಿಗೂ ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿದ್ರೆ ಆಶ್ಚರ್ಯ. ಅವರು ಇಂಡಿಯಾದಲ್ಲಿ ರಾಜಕಾರಣ ಮಾಡೋಕ್ಕೆ, ಇಂಡಿಯಾದಲ್ಲಿ ಇರೋದಕ್ಕೆ ಅವರು ಲಾಯಕ್ಕಿಲ್ಲ. ಸಿದ್ದರಾಮಯ್ಯನವರಿಗೆ ಅವ್ರ ಕುಟುಂಬದವರು ಯಾರಾದರೂ ಹೋಗಿ ಅವ್ರ ಕುಟುಂಬದವರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದಿದ್ದಿದ್ರೆ ಈ ಅವರಿಗೆ ಗೊತ್ತಾಗ್ತಾ ಇತ್ತು ನೋವು. ಪ್ಯಾಂಟ್ ಬಿಚ್ಚಿ ಹೊಡೆದಿದ್ದಾರೆ. ಇನ್ನಾದರೂ ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಇದ್ದರೆ, ಇನ್ನಾದರೂ ಏನಾದರೂ ಒಬ್ಬ ಹಿಂದೂ ನಮ್ಮ ದೇಶನ ಉಳಿಬೇಕು ಮಾಡಬೇಕು ಅಂತ ಇದ್ದರೆ ಸಿದ್ದರಾಮಯ್ಯ ಓಲೈಕೆ ರಾಜಕಾರಣ ಬಿಟ್ಟು ಇನ್ಮೇಲಾದ್ರೂ ಮನುಷ್ಯತ್ವದ ಥರ ಮನುಷ್ಯನ ಥರ ಇರ್ತಕ್ಕಂಥ ರಾಜಕಾರಣ ಮಾಡಿದ್ರೆ ಒಳ್ಳೆಯದು. ಈ ಆಕ್ರೋಶ ಭುಗಿಲಿದ್ರೆ ಸಿದ್ದರಾಮಯ್ಯನವ್ರನ್ನ ಜನರು ತಕ್ಕ ಪಾಠ ಕಲಿಸ್ತಾರೆ. ಯಾವ ಮಟ್ಟಕ್ಕೆ ಪಾಠ ಕಲಿಸ್ತಾರೆ ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಅವರು ಯಾವುದೇ ಕಾರಣಕ್ಕೂ ರಾಜಕಾರಣ ಬೇಡಪ್ಪ, ನಾವು ರಾಜಕಾರಣ ಮಾಡಿದ್ರೆ ಇದು ಮಾಡಿದ್ರೆ ಇನ್ನು ಓಲೈಕೆ ರಾಜಕಾರಣ ಮಾಡಬಾರ್ದು ಅಂತ ಮಟ್ಟಕ್ಕೆ ಬುದ್ಧಿ ಕಲಿಸ್ತಕ್ಕಂಥದ್ದು ಜನರಿಗೂ ಆಕ್ರೋಶ ಇದೆ. ಸಿದ್ದರಾಮಯ್ಯನವರು ಹುಷಾರಾಗಿ ಮಾತಾಡಿ ರಾಜಕಾರಣ ಮಾಡಿದ್ರೆ ಒಳ್ಳೇದು.
ಅಲ್ಲಿ ಭದ್ರತಾ ವೈಫಲ್ಯ ಇದೆ, ಇದ್ರ ಬದಲು ಯುದ್ಧ ಮಾಡೋ ಬದಲು ಭದ್ರತೆ ಹೆಚ್ಚಿಕೊಳ್ಬೇಕು ಅಂತೇಳಿ ಹೇಳ್ತಾರೆ.
ಇವತ್ತು ನಾವು ಸಾಕಷ್ಟು ಬಾರಿ ಹೋಗಿದ್ದೀವಿ, ಯಾತ್ರೆಗಂತಾನೆ ನಾವು ಹೋಗಿದ್ದೀವಿ. ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಂದರವಾದ ನಾಡು, ಭಾರತದಲ್ಲಿರ್ತಕ್ಕಂಥ ಒಂದು ಅಷ್ಟೊಂದು ಮಟ್ಟಕ್ಕೆ ಇವತ್ತು three seventy article three seventy ತೆಗೆದಾದ ಮೇಲೆ ಕೋಟ್ಯಾ ಕೋಟಿಗಟ್ಟಲೆ ಜನ ಹೋಗಿ ಇವತ್ತು ಅಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಸುಮಾರು ಜನಕ್ಕೆ ಜೀವನ ಆಧಾರನೇ ಒಂದು ಟೂರಿಸಮ್ ಆಗಿದೆ.
ಅವರಿಗೆ ಜೀವನ ಮಾಡ್ತಕ್ಕಂಥದ್ದನ್ನು ಅವರೇ ಜೀವನಕ್ಕೆ ಅವರು ಕಲ್ಲು ಹಾಕ್ಕೊಂಡಿದ್ದಾರೆ. ಈಗ ಅಲ್ಲಿರ್ತಕ್ಕಂಥ ಮುಸಲ್ಮಾನರು ಅವರಿಗೆ ಇರ್ತಕ್ಕಂಥ ಉಗ್ರರಿಗೆ ನೆಲೆ ಕೊಡದು ಹೋಗಿದ್ದಿದ್ರೆ ಇದೇನೋ ಆಗ್ತಾ ಇರಲಿಲ್ಲ. ಇಲ್ಲಿರ್ತಕ್ಕಂಥವ್ರಿಗೂ ಬುದ್ಧಿ ಬೇಕು. ಪಾಕಿಸ್ತಾನದಲ್ಲಿ ಯಾವ ಥರ ಉಗ್ರರಿಗೆ ಇರ್ತಕ್ಕಂಥದ್ದಕ್ಕೆ ತವ್ರ ಮನೆ ಥರ ಜಾಗ ಕೊಟ್ಟಿದ್ದಾರೆ, ಅದೇ ಥರ ಇಲ್ಲಿರ್ತಕ್ಕಂಥ ಮುಸಲ್ಮಾನರು ಯಾರು ಅವರಿಗೆಲ್ಲ ನೆಲೆ ಕೊಟ್ಟಿದ್ದಾರೆ ಅವ್ರನ್ನೂ ಕೂಡ ಹೊಡಿಬೇಕು. ಹೆಂಗೆ ಹೊಡಿಬೇಕಂದ್ರೆ ಉಗ್ರರು ಹೆಂಗೆ ಹೊಡಿದಾರೆ ಅದಕ್ಕೆ ಎರಡು ಮಟ್ಟು ಮೂರು ಪಟ್ಟು ಜಾಸ್ತಿ ಹೊಡೆದು ಅವ್ರನ್ನೂ ಹೊಡೆದು ಇಲ್ಲಿರ್ತಕ್ಕಂಥ ಇರೋದನ್ನ ಮೊಳಕೆ ಮ ಮುಖಾಂತರ ಮೊಳಕೆ ಬರ್ದಂಗೆ ಬೇರೆ ಮುಖಾಂತರ ಕಿತ್ತು ಒಗೆದು ಇಲ್ಲಿ ಶಾಂತಿ ತರಬೇಕು ಅಂತ ಈ ಒಂದು ಟೈಮಲ್ಲಿ ಮೋದಿಜಿಯವರು ಅವರಿಗೆ ಒಳ್ಳೆ ಆಪರ್ಚುನಿಟಿ, ಇಲ್ಲಿರ್ತಕ್ಕಂಥ ಕಳೆನೇ ಕಿತ್ತಾಕಿ ಫಲವತ್ತತೆ ಮಾಡ್ತಕ್ಕಂಥ ಆಪರ್ಚುನಿಟಿ ಬಂದಿದೆ. ಈಗಲಾದ್ರೂ ಪಿ ಒ ಕೆಯಲ್ಲಿ ಏನಿದೆ ಅದನ್ನೆಲ್ಲ ಆದು ಬಿಸಾಕ್ಬಿಟ್ಟು ಈ ಕ್ಲೀನ್ ಮಾಡಬೇಕು ಅಂತ ತಮ್ಮ ಮುಖಾಂತರ ಮೋದಿಜಿ ಮೋದಿಜಿ ಅವರಿಗೆ ಮನವಿ ಮಾಡ್ಕೋತೀವಿ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ತಲ್ದುಮನಹಳ್ಳಿ ಮಧು, ದೇವರಮಳ್ಳೂರು ಬಾಲಕೃಷ್ಣ, ಶಿಡ್ಲಘಟ್ಟ ಸಂಜೀವಪ್ಪ, ಸುಬ್ರಮಣಿ ಸೇರಿದಂತೆ ಇನ್ನು ಅನೇಕ ಬಿಜೆಪಿ ಮುಖಂಡರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.